Hi hello friends, welcome back to my YouTube channel. ನೋಡಿ, ಇವತ್ತು ನಾನು ನಮ್ಮ ಅಡುಗೆ ಮನೆ ಹೇಗೆ ಕ್ಲೀನ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಹೇಗಿತ್ತು ನಮ್ಮ ಅಡುಗೆ ಮನೆ, ನಾನು ಹೇಗೆಲ್ಲ ಕ್ಲೀನ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಯಾಕೆ ತುಂಬ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೀನಿ ಅಂದರೆ, ನಾವಿರೋದು ಬಾಡಿಗೆ ಮನೇಲೇ, ಅದಕ್ಕೋಸ್ಕರ ನಾವೆಲ್ಲನೂ ಪ್ಲಾಸ್ಟಿಕ್ ಯೂಸ್ ಮಾಡೋದು. ಮೇಲೆ ಅಡುಗೆ ಮಾಡಿದ್ದು ಜಿಡ್ಡೆಲ್ಲ ಹೇಗಿದೆ ನೋಡಿ, ಅದೆಲ್ಲ ಹೇಗೆ ಕ್ಲೀನ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾವು ತುಂಬಾ ಸ್ಟೀಲ್ ಪಾತ್ರೆಯನ್ನು ತೊಗೊಂಡಿಲ್ಲ, ಅವಶ್ಯಕತೆ ಇದ್ದಷ್ಟು ಸಾಮಾನು ತೊಗೊಂಡಿದ್ದೀವಿ. ಯಾಕೆ ಅಂದರೆ ನಾವೇನಾದರೂ ಬೇರೆ ಮನೆ ಮಾಡುವಾಗ ತುಂಬ ಕಷ್ಟ ಆಗುತ್ತೆ ಅಂತ. ಇಲ್ಲಿ ನೋಡಿ ನನ್ನ ಮಗಳು ಹೆಂಗೆ ಆಟ ಆಡಿಸ್ತಾಳೆ ಅಂತ. ಇವಾಗ ನೋಡಿ ಹೇಗೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ಟೀಲ್ ನಾರು ತಗೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ತುಂಬ ವೀಡಿಯೋಸು ಕ್ಲೀನ್ ಮಾಡೋಕ್ಕಾಯಿತು, ಬಟ್ ಆದರೂ ತುಂಬ ವೀಡಿಯೋಸ್ ಹಾಕೋಕ್ಕಾಗಿಲ್ಲ. ತುಂಬ ಲೆಂತಿ ಆಯ್ತು ಆಗುತ್ತೆ ವೀಡಿಯೋ ಅಂತ ಸ್ವಲ್ಪನೇ ವೀಡಿಯೋ ಹಾಕಿದ್ದೀನಿ ನೋಡಿ. ಇದು ಕ್ಲೀನ್ ಮಾಡೋಷ್ಟರಲ್ಲಿ ನನಗೆ ಸಾಕಾಯಿತು. ಯಾಕೆಂದರೆ ತುಂಬ ಕೆಲಸ ಅಲ್ವಾ, ಅದು ಏನು ಅಡುಗೆ ಮಾಡಿ ಮಾಡಿ ಫುಲ್ ಜಿಡ್ಡೆಲ್ಲ ಟೈಲ್ಸ್ಗೆ ತುಂಬ ಅಂಟ್ಕೊಂಡ್ಬಿಟ್ಟಿತ್ತು. ಅದಕ್ಕೋಸ್ಕರ ಅದು ಹೇಗೆಲ್ಲ ಕ್ಲೀನ್ ಮಾಡಿದೆ ನೋಡಿ ನಾನು. ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದು ಅಡುಗೆ ಮಾಡಿದ್ದು ಎಣ್ಣೆ ಜಿಡ್ಡೆಲ್ಲ ವೈಟ್ ವೈಟ್ ಫುಲ್ ವೈಟ್ ಇತ್ತಲ್ವ ನಮ್ಮ ಅಡುಗೆ ಮನೆಯಲ್ಲಿ, ಅದಕ್ಕೋಸ್ಕರ ಹೇಗೆಲ್ಲ ಇತ್ತು, ಹೇಗೆ ಮಾಡಿದೆ ಅಂತ ನೋಡಿ, ಜಿಡ್ಡೆಲ್ಲ ಹೇಗೆ ತೆಗೆದೆ ನಾನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾಕೆ ಈ ಥರ ಇವತ್ತು ಮಾಡಿದೆ ಅಂತಂದರೆ, ಇವಾಗ ನಮ್ಮದು ಕ್ರಿಸ್ಮಸ್ ಹಬ್ಬ ಬರ್ತಾಯಿದೆ ಅಲ್ವಾ. ಕ್ರಿಸ್ಮಸ್ ಹಬ್ಬ ಬಂತು ಅಂದರೆ ನಾವು ಮನೆಯೆಲ್ಲ ಕ್ಲೀನ್ ಮಾಡೋದು. ಇವಷ್ಟು ಇವತ್ತು ಜಸ್ಟ್ ನಮ್ಮ ಅಡುಗೆ ಮಾತು ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡಿದ್ದೀನಿ. ಇನ್ನು ಹಾಲ್ ಮಾಡಬೇಕು, ಬೆಡ್ರೂಮ್ ಎಲ್ಲ ಮಾಡಬೇಕು, ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ನಾನು ಜಸ್ಟ್ ಕಿಚನ್ನ ಕ್ಲೀನ್ ಮಾಡೋದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದರಲ್ಲೆಲ್ಲ ಹೇಗೆ ಎಣ್ಣೆ ಜಿಡ್ಡನ್ನ ಕುತ್ಕೊಂಡಿದೆ ಅಂತ. ಅದು ತೆಗೆಯೋದು ತುಂಬಾ ಕಷ್ಟ ಆಯಿತು, ಆದರೂ ತೆಗೆದೆ. ನೋಡಿ ಮೇಲೆಲ್ಲ ಹೇಗೆ ಕಾಣಿಸ್ತಾ ಇದೆ ಜಿಡ್ಡು ಅಂತ. ಎಷ್ಟಾಯಿತು ಅಷ್ಟು ಕ್ಲೀನ್ ಮಾಡಿದ್ದೀನಿ ನಾನು. ಹೋಯಿತು ಅಂತ ಅಂದ್ಕೊಂಡೆ, ಹೋಗುತ್ತೆ ಅಂತ ಅಂದ್ಕೊಂಡೆ, ಹೋಗುತ್ತೆ. ಟ್ರೈ ಮಾಡಿದೆ, ತುಂಬ ಕ್ಲೀನ್ ಆಯಿತು, ತುಂಬಾ ಖುಷಿ ಆಯಿತು. ನೋಡಿ ಎಷ್ಟೆಲ್ಲ ಕೆಳಗಡೆ ನಾನು ಇಲ್ಲಿ ಇಲ್ಲಿ ನಾನು ಇಲ್ಲಿ ಬುಕ್ಸನ್ನು ಇಟ್ಟಿದ್ದೆ, ಒಳಗಡೆ ಎಣ್ಣೆ ಬಾಕ್ಸ್ ಇಟ್ಟಿದ್ದೆ. ಇಲ್ಲಿ ಎಣ್ಣೆ ಬಾಕ್ಸ್ ಇಟ್ಟು ಇಟ್ಟು ಎಷ್ಟು ಗಲೀಜಾಗಿದೆ ಅಂದರೆ ತುಂಬಾ ಗಲೀಜಾಗಿತ್ತು. ನಾನು ತುಂಬ ದಿವಸದಿಂದ ಕ್ಲೀನ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಇವತ್ತು ಟೈಮ್ ಕೂಡ ಬಂತು, ಇವತ್ತು ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಫುಲ್ ಏನೇ ಆಗಲಿ ನಮ್ಮ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಬೇಕಂತ ಮಾ ಡಿಸೈಡ್ ಮಾಡಿ ಇವತ್ತು ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂತೂ ಇಂತೂ ನಮ್ಮ ಅಡುಗೆ ಮನೆಗೆ ಒಂದು ಟೈಮ್ ಬಂತು, ಕ್ಲೀನಾಗಿ ಮಾಡಿದ್ದೀನಿ ನೋಡಿ. ನನಗೂ ಇದೆಲ್ಲ ಒರೆಸಿ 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 ನನ್ನ ಕೈ ನೋವು ಬಂತು. ಏನಾದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಉತ್ತರ ಕರ್ನಾಟಕ ಮಾತು ಇದು ವೀಡಿಯೋದಲ್ಲಿ ಒಂದೊಂದು ಬರುತ್ತೆ, ಯಾಕೆಂದರೆ ನಮ್ಮ ಬೀದರ್ ಭಾಷೆ ಅಲ್ವಾ, ಒಂದೊಂದು ಇದರಲ್ಲಿ ಬಂದೇ ಬರುತ್ತೆ. ನನಗೆ ಪ್ಯೂರ್ ಬೆಂಗಳೂರು ಭಾಷೆ ಆಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಒಂದೊಂದೇ ಬರುತ್ತೆ. ಇಲ್ಲಿ ನೋಡಿ ನನ್ನ ಮಗಳು ಹೇಗೆಲ್ಲ ಆಟ ಆಡ್ತಾಳೆ ಅಂತ. ಅಲ್ಲಿರೋ ಸಾಮಾನೆಲ್ಲ ತಂದು ಇಲ್ಲಿಟ್ಟಿದ್ದೀನಿ ನೋಡಿ. ಇಷ್ಟೇ ಇರೋದು ನಮ್ಮ ಹತ್ರ ಸಾಮಾನು ಅಷ್ಟೇ. ಅವಶ್ಯಕತೆಗೆ ಇದ್ದಷ್ಟು ತೊಗೊಂಡಿದ್ದೀವಿ ಅಷ್ಟೇ, ತುಂಬ ಏನು ತೊಗೊಂಡಿಲ್ಲ. ಬೇರೆ ಮನೆ ಮಾಡುವಾಗ ತುಂಬ ಕಷ್ಟ ಆಗುತ್ತೆ ಅಂತ ನೋಡಿ ಇಷ್ಟೆಲ್ಲ ಒರೆಸಿ ಇಟ್ಟಿದ್ದೀನಿ. ಸ್ಕ್ರಬ್ ಮಾಡಿದ್ದೀನಿ ಸ್ಟೀಲ್ ನಾರಿಂದ. ಇವಾಗೆಲ್ಲ ಹೇಗೆ ಕ್ಲೀನ್ ಆಯಿತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಒರೆಸಾಯಿತು. ಇವಾಗ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸಿಟ್ಟಿದ್ದೀನಿ ನೋಡಿ. ಮತ್ತು ಅಷ್ಟೆಲ್ಲ ಪಾತ್ರೆ ವಾಶ್ ಮಾಡಿ ಇಟ್ಟಿದ್ದೀನಿ. ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ ಅಂತ ನಾನು ಸ್ವಲ್ಪನೇ ವೀಡಿಯೋ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಏನೋ ಒಂದು ಕ್ರಿಸ್ಮಸ್ ಮೆಮೊರಿ ಇರಲಿ ಅಂತ ನಾನು ಮಾಡಿದ್ದೀನಿ ಅಷ್ಟೇ. ನಾನು ಕ್ಲೀನ್ ಮಾಡಿದಂಥ ವೀಡಿಯೋದ್ರಲ್ಲಿ ಯಾಕೆ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡೆ ಅಂತೆ ಹಾಗೆ ಸುಮ್ಮನೆ ಮಾಡಿದೆ ಅಷ್ಟೇ. ನನ್ನ ಮಗಳು ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆ ಜೊತೆನೇ ಇರ್ತಿವಳು. ಒಂದು ಏನಂತಾರೆ, ನಾನು ಅಲ್ಲಿ ಕಿಚನಲ್ಲಿದ್ದರೆ ಅವಳು ಹಾಲಲ್ಲಿರೋಳು, ಇಲ್ಲಾಂದರೆ ನನ್ನ ಜೊತೆ ಅಡುಗೆ ಮನೆಯಲ್ಲೇ ಆಟ ಆಡೋಳು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿಗೆ ತೊಗೊಂಡು ಇಷ್ಟು ಕೆಲಸ ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವೇನೋ ಒಂದು ಕೆಲಸ ಮಾಡ್ತಾಯಿದ್ರೆ ಅವ್ರು ಏನೇನೋ ಮಾಡ್ತಾರೆ. ನೋಡಿ ಇಲ್ಲಿ ಮೇಲೆಲ್ಲ ಎಣ್ಣೆ ಜಿಡ್ಡು ಹೇಗೆಲ್ಲ ಇದೆ. ಇದು ಹೋಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಆದರೂ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎಷ್ಟು ಗಲೀಜಾಗಿತ್ತು ಅಂದರೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ನನ್ನ ಮಗಳು ಇದ್ದಾಳೆ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಕ್ಲೀನ್ ಮಾಡ್ತಾ ಇರಲಿಲ್ಲ. ಯಾಕೆ ಅಂದರೆ ನಾನು ಏನೋ ಕೆಲಸ ಮಾಡುವಾಗ ಬಂದು ಬಂದು ಡಿಸ್ಟರ್ಬ್ ಮಾಡ್ತಿದ್ಲು, ಅದಕ್ಕೋಸ್ಕರ ಮಾಡಿಲ್ಲ. ಇವಾಗ ಏನಾದರೂ ಪರವಾಗಿಲ್ಲ ಅಂತ ಕ್ಲೀನ್ ಮಾಡೋಕ್ಕೆ ಡಿಸೈಡ್ ಮಾಡಿದೆ, ಇವಾಗ ಮಾಡ್ತಾಯಿದ್ದೀನಿ. ಇಷ್ಟು ಹೋಗಲ್ಲ ಅನಿಸುತ್ತೆ, ಸ್ವಲ್ಪ ಹೋದರೂ ಪರವಾಗಿಲ್ಲ. ಏನಪ್ಪ ಅಂತಂದರೆ ಒಂದು ಸ್ಟೀಲ್ ನಾರಿಂದ ಎಷ್ಟು ಕ್ಲೀನ್ ಆಯಿತು ನಮ್ಮ kitchen ಅಂತಂದರೆ ಸೂಪರ್ ಆಯಿತು. ನಮ್ಮ ಮನೆಯವ್ರು ಸಂಜೆಗೆ ಬಂದು ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ಯಾ, ನೀಟಾಗಿ ಮಾಡಿದ್ಯಾ ಅಂತಂದರು. ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ಅಡುಗೆ ಮನೆ ಹೇಗೆ ಇಟ್ಕೋತೀವಿ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ನಾನು ಸ್ವಲ್ಪ ಕ್ಲೀನ್ ಮಾಡ್ತಿದ್ದೆ, ಆದರೆ ಡೀಪಾಗಿ ಏನು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಡೀಪ್ ಕ್ಲೀನ್ ಮಾಡಿದೆ ಅಡುಗೆ ಮನೆ ಫುಲ್ಲು, ತುಂಬಾ ಕ್ಲೀನ್ ಆಯಿತು. ಇಲ್ಲಿ ನೋಡಿ ಮೇಲಿಂದ ಸ್ವಲ್ಪ ಸ್ವಲ್ಪ ಜಿಡ್ಡು ಹೋಗಿದೆ ಅಷ್ಟೇ, ತುಂಬ ಏನು ಹೋಗಿಲ್ಲ. ನನ್ನ ಎಫೆಕ್ಟ್ ನಾನು ಹಾಕಿದ್ದೀನಿ, ಕ್ಲೀನ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಹೋಗಿದೆ. ಮತ್ತು ಯಾವಾಗಾದರೂ ಟೈಮ್ ಸಿಕ್ಕರೆ ಇನ್ನೊಂದು ತ್ರೀ ಮಂತ್ಸಲ್ಲಿ ಮತ್ತೆ ನಮ್ಮದು ಫೆಸ್ಟಿವಲ್ ಬರುತ್ತಲ್ಲ, ಆವಾಗ ಮತ್ತೆ ಕ್ಲೀನ್ ಮಾಡ್ತೀನಿ. ಮತ್ತು ಎಲ್ಲನೂ ಕ್ಲೀನ್ ಆದಮೇಲೆ ಇವಾಗ ಸ್ಟವ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಅದು ಡೈಲಿ ಕ್ಲೀನ್ ಮಾಡ್ತೀವಿ, ಆದ್ರೂ ಇರಲಿ ಅಂತ ಇವತ್ತು ಮತ್ತೆ ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಸ್ಟೀಲ್ ನಾರಿಂದ ಸ್ಕ್ರಬ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಕಾಟನ್ ಬಟ್ಟೆಯಿಂದ ಅದನ್ನು ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಓಕೆನಾ? ನಮ್ಮ ಕಡೆ ಏನೆಲ್ಲ ಅಂತಾರೆ ಗೊತ್ತಾ, ಈ ಥರ ಆದರೆ ಸೂಟ್ಕೊಂಡು ಬರ್ತೀನಿ, ಒರೆಸ್ಕೊಂಡು ಬರ್ತೀನಿ ಅಂತಾರೆ. ನೋಡಿ, ಇವಾಗ ಸ್ಟವ್ ಕೂಡ ಕ್ಲೀನ್ ಆಯಿತು. ಹೇಗೆಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ ನೋಡಿ. ಅಂತೂ ಇಂತೂ ನಮ್ಮ ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ನೋಡಿದ್ರಲ್ಲ ಆ ಮೂಲೆಯಲ್ಲಿ ಹೇಗೆಲ್ಲ ಇತ್ತು ಅಂತ. ಇವಾಗ ಕ್ಲೀನ್ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಾಗಿದೆ ಅಂತ ನನಗನ್ನಿಸ್ತು. ನಮ್ಮ ಮನೆಯವ್ರು ಕೂಡ ನನಗೆ ತುಂಬ ಕ್ಲೀನಾಗಿ ಮಾಡಿದ್ಯಾ ಅಂತಂದರು. ಇಲ್ಲಿ ಎಷ್ಟು ಕ್ಲೀನ್ ಇತ್ತು, ಇಲ್ಲಿ ಎಷ್ಟು ಗಲೀಜಿತ್ತಲ್ವ. ಇವಾಗ ನೋಡಿ, ಅಲ್ಲಿ ಏನೂ ಗಲೀಜಿರಲಿಲ್ಲ. ಅಲ್ಲಿ ಎಣ್ಣೆ ಬಾಕ್ಸ್ ಇಡ್ತಿದ್ವಿ, ಅಡುಗೆ ಎಣ್ಣೆ ಇಕ್ತಿದ್ವಿ. ಅಲ್ಲಿ ಎಣ್ಣೆ ಜಿಡ್ಡು ಫುಲ್ ಆಗಿತ್ತು, ಅದನ್ನು ಕ್ಲೀನ್ ಮಾಡಿದೆ. ನೋಡಿ, ಟೈಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಪಳ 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 ಅಂತ ಹೊಳಿತಾ ಇದೆ ಅಲ್ವಾ. ನನಗೆ ತುಂಬ ಖುಷಿ ಆಯಿತು. ಮತ್ತು ತೋರಿಸೋಣ ಅಂತ ಮತ್ತೊಂದು ಟೈಮ್ ವೀಡಿಯೋಸ್ ಫುಲ್ ಮಾಡಿದೆ. ಅಷ್ಟು ಪಾತ್ರೆ ವಾಶ್ ಮಾಡಿಬಿಟ್ಟು ಇಷ್ಟೆಲ್ಲ ಕೆಲಸ ಮಾಡಿದೆ. ಮತ್ತು ನೋಡಿ, ಇವಾಗೆಲ್ಲನೂ ನೀಟಾಗಾಯಿತು. ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಇದು ಕೂಡ ಸ್ಟ್ಯಾಂಡ್, ಪಾತ್ರೆ ಸ್ಟ್ಯಾಂಡ್ ಫಿಕ್ಸ್ ಇತ್ತು, ಇದು ತೆಗಿಯೋಕ್ಕಾಗಲ್ಲ ಅಂತ ಅಲ್ಲೇ ನೀಟ್ ಕ್ಲೀನ್ ಮಾಡಿದೆ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನಗೆ, ತುಂಬ ಲೆಂತಿ ಆಗ್ತಿತ್ತು.
ಎಲ್ಲ ಕ್ಲೀನ್ ಮಾಡಿರುವ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ತುಂಬ ಲೆಂತಿ ವಿಡಿಯೋ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಆ ವಿಡಿಯೋ ಎಲ್ಲನೂ ಇಲ್ಲಿ ಅಪ್ಲೋಡ್ ಮಾಡಿಲ್ಲ. ಇಷ್ಟೆಲ್ಲ ಕೆಲಸ ಮಾಡಿ ನನ್ನ ಕೈಗಳು ಹೇಗಾಯಿತು ನೋಡಿ, ಚೆನ್ನಾಗಿರೋ ಕೈಗಳು ಹೀಗಾಯಿತು. ಅಯ್ಯೋ,
ನನ್ನ ಕೈ ಈ ಥರ ಆಗಿದ್ದಕ್ಕೆ ತುಂಬ ಬೇಜಾರು. ಆದರೆ ನಮ್ಮ ಅಡುಗೆ ಮನೆ ಫುಲ್ ಕ್ಲೀನ್ ಆಯ್ತಂತ ಖುಷಿ ನನಗೆ. ಈ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ನಾನು ಟೂ ಡೇಸ್ ಆಯಿತು ನನಗೆ. ಯಾಕೆ ಅಂದರೆ ನನ್ನ ಮಗಳು ಇರ್ತಾಳಲ್ವ, ಅದಕ್ಕೋಸ್ಕರ ಅವಳಿಗೆ ತೊಗೊಂಡು ಇದು ಕ್ಲೀನ್ ಮಾಡೋಕ್ಕೆ
ಟೂ ಡೇಸ್ ಆಯಿತು. ಹೇಗಿದೆ ನಮ್ಮ ಅಡುಗೆ ಮನೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you for watching. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ.